Hello friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅಷ್ಟೇ ಅಲ್ಲ, ತುಂಬಾ ಇನ್ಫಾರ್ಮೇಟಿವ್ ಜೊತೆಗೆ ತುಂಬ ಉಪಯೋಗಕಾರಿಯಾದಂಥ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಸೂಪರ್ ಫುಡ್, ಗುಲಾಬಿ ಗಿಡಕ್ಕೆ ಬೇಕಾಗಿರುವಂಥ ಒಂದು ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಈ ಒಂದು ಆಹಾರವನ್ನು ಗುಲಾಬಿ ಗಿಡಕ್ಕೆ ಯಾವ ರೀತಿ ಫೀಡ್ ಮಾಡಬೇಕು, ಯಾವ ರೀತಿ ಇದನ್ನು ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇದರಲ್ಲಿ ಸುಮಾರು ವಸ್ತುಗಳು ನಮ್ಮ ಹತ್ರ ಆಲ್ರೆಡಿ ಇದೆ. ಅದೇ ವಸ್ತುಗಳಿಂದ ನಾವು ಯಾವ ರೀತಿ ಗುಲಾಬಿ ಗಿಡದ ರೋಸ್ ಮಿಕ್ಸನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂತಂದರೆ ಪ್ರತಿಯೊಂದು ಪಾಯಿಂಟ್ ತುಂಬ ಉಪಯೋಗಕಾರಿಯಾಗಿದೆ, ತುಂಬ ಇನ್ಫಾರ್ಮೇಟಿವ್ ಆಗಿದೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡ ಒಂದು ಸೆನ್ಸಿಟಿವ್ ಪ್ಲಾಂಟ್ ಆಗಿರೋದ್ರ ಜೊತೆಗೆ ತುಂಬಾ ಹೆವಿ ಫೀಡರ್ ಪ್ಲಾಂಟ್ ಆಗಿದೆ. ಅಂದರೆ ಇದಕ್ಕೆ ತುಂಬಾ ಒಂದು ಆಹಾರದ ಅವಶ್ಯಕತೆ ಇದೆ, ನ್ಯೂಟ್ರಿಯೆಂಟ್ಸ್ನ ಅವಶ್ಯಕತೆ ಇದೆ. ನಾವು ಎಷ್ಟು ಪೋಷಕಾಂಶ ಭರಿತ ಆಹಾರವನ್ನು ಇದಕ್ಕೆ ಮೇಲಿನ ಮೇಲೆ ಕೊಡ್ತೀವಿ, ಅಷ್ಟು ನಮಗೆ ಇದು ಫ್ಲವರ್ಸ್ ಪ್ರೊಡ್ಯೂಸ್ ಮಾಡಿ ಕೊಡುತ್ತೆ. ಅಷ್ಟೇ ಅಲ್ಲ, ಇದರ ಕೇರ್ ಕೂಡ ನಾವು ತುಂಬ ಚೆನ್ನಾಗಿ ಮಾಡಬೇಕು. ಇದರ ನೀರಾಗಿರ್ಬೋದು, ಇದಕ್ಕೆ ಬೇಕಾಗಿರುವಂಥ ಬಿಸಿಲಿನ ಅವಶ್ಯಕತೆ, ಇದಕ್ಕೆ ಎಷ್ಟು ಫರ್ಟಿಲೈಸರ್ ಬೇಕು, ಯಾವ ರೀತಿಯ ಫರ್ಟಿಲೈಸರ್ ಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಹಾಗಾಗಿ ನಾವು ಗುಲಾಬಿ ಗಿಡಕ್ಕೆ ಯಾವುದೇ ಒಂದು ಫರ್ಟಿಲೈಸರನ್ನು ಕೊಡಬೇಕಾದ್ರೂ ತುಂಬ ಒಂದು ಮುತುವರ್ಜಿಯಿಂದ, ತುಂಬ ಒಂದು ಕಾಳಜಿಪೂರ್ವಕ ಫರ್ಟಿಲೈಸರನ್ನು ಕೊಡಬೇಕು. ನಾನು ಸುಮಾರು ಫರ್ಟಿಲೈಸರ್ಸನ್ನು ನಿಮಗೆ ವಿಡಿಯೋನಲ್ಲಿ ತಿಳಿಸ್ತಾ ಬರ್ತಾ ಇದ್ದೀನಿ. ಲಿಕ್ವಿಡ್ ಆಗಿರ್ಬೋದು, ಡ್ರೈ ಫಾರ್ಮಲ್ಲಿ ಆಗಿರ್ಬೋದು, ಅಥವಾ ಇನ್ಸ್ಟಂಟ್ ಯಾವ ರೀತಿ ಗುಲಾಬಿ ಗಿಡಕ್ಕೆ ನಾವು ಫರ್ಟಿಲೈಸರ್ ರೆಡಿ ಮಾಡಿಕೊಡ್ಬೇಕು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ. ನೋಡಿ, ತುಂಬ ವೆರೈಟಿಯಲ್ಲಿ ನಮ್ಮ ಹತ್ರ ಗುಲಾಬಿ ಗಿಡಗಳಿರುತ್ತೆ. ಆದರೆ ಕೆಲವೊಬ್ಬರ ಹತ್ರ 4ರಿಂದ 5 ಗುಲಾಬಿ ಗಿಡಗಳಿರುತ್ತೆ. ಅವರಿಗೆ ಮಾರ್ಕೆಟಿಂದ ರೋಸ್ ಮಿಕ್ಸನ್ನು ತರೋದಕ್ಕೆ ಆಗಲ್ಲ, ಕೆಲವೊಮ್ಮೆ ಕಾಸ್ಟ್ಲಿ ಕೂಡ ಅನಿಸುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಮನೆಯಲ್ಲಿ ರೋಸ್ ಮಿಕ್ಸನ್ನು ರೆಡಿ ಮಾಡ್ಕೊಳ್ಬೇಕು, ಅದರಿಂದ ಗುಲಾಬಿ ಗಿಡಕ್ಕೆ ಏನೇನು ಬೆನಿಫಿಟ್ಸ್ ಇದೆ ಅಂತಂದರೆ, ಗುಲಾಬಿ ಗಿಡಕ್ಕೆ ಫಾಸ್ಫರಸ್, ಪೊಟ್ಯಾಷಿಯಮ್ ಜೊತೆಗೆ ಅಸಿಡಿಕ್ ಸಾಯಿಲ್ ತುಂಬ ಇಷ್ಟ. ನಾವು ಮೇಲಿನ ಮೇಲೆ ಕಾಫಿ ಪೌಡ್ರ್ ಹಾಕ್ತಾ ಇರ್ತೀವಿ, ಟೀ ಪೌಡ್ರ್ ಹಾಕ್ತಾ ಇರ್ತೀವಿ, ಅಥವಾ ಲಿಕ್ವಿಡ್ ಫಾರ್ಮ್ನಲ್ಲಿ ಕೂಡ ಕೊಡ್ತಾ ಇರ್ತೀವಿ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ನಮಗೆ ಟೈಮ್ ಇರಲ್ಲ. ಒಮ್ಮೆ ನಾವೇನು ಮಾಡ್ಬೋದು, ಗುಲಾಬಿ ಗಿಡದ ಒಂದು ಫುಡ್ಡನ್ನು ರೆಡಿ ಮಾಡಿ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ವಿ ಅಂತಂದರೆ ಮೇಲಿನ ಮೇಲೆ ನಾವು ರೋಸ್ ಮಿಕ್ಸನ್ನು ಮಾರ್ಕೆಟಿಂದ ತರೋ ಅವಶ್ಯಕತೆಯೂ ಇಲ್ಲ, ಮನೆಯಲ್ಲಿ ಮೇಲಿನ ಮೇಲೆ ಅದನ್ನು ರೆಡಿ ಮಾಡಬೇಕು ಅನ್ನುವಂಥ ಒಂದು ಟೆನ್ಷನ್ ಕೂಡ ಬರಲ್ಲ. ನೋಡಿ, ರೋಸ್ ಮಿಕ್ಸನ್ನು ಫೀಡ್ ಮಾಡೋದಕ್ಕೂ ಮುಂಚೆ ನಾವೇನು ಮಾಡಬೇಕು, ಅರಳಿರುವಂಥ ಗುಲಾಬಿ ಗಿಡಗಳನ್ನು, ಗುಲಾಬಿ ಹೂಗಳನ್ನು ಸಾಧ್ಯವಾದಷ್ಟು ಗಿಡಗಳಿಂದ ರಿಮೂವ್ ಮಾಡಿ ತೆಗೆದುಬಿಡಿ. ಇದರಿಂದ ನಾವು ಹಾಕುವಂಥ ಒಂದು ಪೋಷಕಾಂಶ ಸಂಪೂರ್ಣವಾಗಿ ಗಿಡಕ್ಕೆ ತೋರ್ಕೋದ್ರಿಂದ ಮತ್ತೆ ಆ ಒಂದು ರೋಸ್ ಮಿಕ್ಸ್ ಏನಾಗಬಾರ್ದು, ಅದೇ ಒಂದು ಹೂಗಳ ಮೇಲೆ ವೇಸ್ಟ್ ಆಗಬಾರ್ದು. ಸಂಪೂರ್ಣವಾಗಿ ಅರಳಿದರೆ ಆ ಹೂಗಳನ್ನು ನೀವು ರಿಮೂವ್ ಮಾಡಿ ತೆಗೆದುಬಿಡಿ. ಅದನ್ನು ನೀವು ಯಾವುದೇ ಒಂದು ಉಪಯೋಗಕ್ಕಾದರೂ ನೀವು ಉಪಯೋಗಿಸ್ಕೊಳ್ಬೋದು.
ಮೊಗ್ಗುಗಳಿದ್ದರೆ ಹಾಗೆ ಇರಲಿ, ಆದರೆ ಸಂಪೂರ್ಣವಾಗಿ ಅರಳಿ ಇನ್ನೇನು ಆ ಹೂ ಉದುರು ಹೋಗುತ್ತೆ ಅನ್ನುವಂಥ ಕಂಡೀಷನ್ನಲ್ಲಿ ಹೂಗಳನ್ನು ಆ ಗಿಡದಲ್ಲಿ ಇಡಬೇಡಿ. ಇದರಿಂದ ಗಿಡದ ಎನರ್ಜಿ ಕೂಡ ವೇಸ್ಟ್ ಆಗುತ್ತೆ. ಅಷ್ಟೇ ಅಲ್ಲ, ನಾವು ಯಾವುದೇ ಒಂದು ಫರ್ಟಿಲೈಸರ್ ಹಾಕಿದ್ರೂ ಮತ್ತೆ ಗಿಡಗಳು ಫ್ಲವರ್ ಪ್ರೊಡ್ಯೂಸ್ ಮಾಡೋದಕ್ಕೆ ಕೂಡ ತುಂಬ ಟೈಮನ್ನು ತಗೊಳ್ಳುತ್ತೆ. ನೀವು ಇದನ್ನು ಹೊಸದಾಗಿ ತಂದಿರುವಂಥ ಗಿಡಗಳಿಗೂ ಕೂಡ ಫೀಡ್ ಮಾಡ್ಬೋದು. ಹಳೆ ಗಿಡಗಳಿದ್ರೂ ಕೂಡ ಆ ಗಿಡಗಳಿಗೂ ಕೂಡ ಈ ಒಂದು ರೋಸ್ ಮಿಕ್ಸನ್ನು ಹಾಕ್ಬೋದು. ಅಷ್ಟೇ ಅಲ್ಲ, ಕಟಿಂಗ್ಸ್ಗಳಿಗೆ ಹಾಕ್ಬೋದು. ಜೊತೆಗೆ ಹೊಸದಾಗಿ ನೀವು ರೀಪಾಟ್ ಮಾಡಿದರೂ ಕೂಡ ಆ ಗಿಡಗಳಿಗೆ ಈ ಒಂದು ರೋಸ್ ಮಿಕ್ಸನ್ನು ನೀವು 8ರಿಂದ 10 ದಿನಗಳಿಗೆ ಒಂದೊಂದು ಸ್ಪೂನಷ್ಟು ಹಾಕಿದರೂ ಕೂಡ ತುಂಬ ಸಫಿಸಿಯೆಂಟ್ ಆಗಿರುತ್ತೆ. ಅಷ್ಟೇ ಅಲ್ಲ, ಇದರಿಂದ ಬಂಚಸ್ನಲ್ಲಿ ಫ್ಲವರ್ಸ್ ಬರುತ್ತೆ. ಒಂದು ಹೂವಿನ ಕಲರ್ ವೈಬ್ರೆಂಟ್ ಅಂದರೆ ತುಂಬ ಎದ್ದು ಗುಲಾಬಿ ಗಿಡದ ಬಣ್ಣ ನಮಗೆ ನೋಡೋದಕ್ಕೆ ಸಿಗತ್ತೆ. ಕಲರ್ ಏನಾದರೂ ಫೇಡ್ ಆಗ್ತಾ ಇದ್ರೂ ಕೂಡ ಇದರಲ್ಲಿ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಅಷ್ಟು ಗಿಡಗಳಿಗೆ ಸಿಗುವಂತೆ ಮಾಡುತ್ತೆ. ನೋಡಿ, ಫಸ್ಟ್ ಬಂದು ನಾನಿಲ್ಲಿ ಒಂದು ಇಂಗ್ರೀಡಿಯೆಂಟನ್ನು ತಗೊಳ್ತಾ ಇದ್ದೀನಿ. ಇದು ಕಿತ್ತಳೆ ಹಣ್ಣಿನ ಸಿಪ್ಪೆಯ ಪೌಡರ್. ಇದನ್ನು ನಾನು ಆಲ್ರೆಡಿ ಹಿಂದಿನ ವಿಡಿಯೋನಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಒಂದು ಬೌಲ್, ನೀವು ಯಾವುದಾದ್ರೂ ಒಂದು ಮೆಜರ್ಮೆಂಟ್ ಇಟ್ಕೊಳ್ಳಿ. ಅದೇ ರೀತಿ ಮತ್ತೊಂದು ಬೌಲ್ ತುಂಬ ನಾನು ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರನ್ನು ತೊಗೊಂಡಿದ್ದೀನಿ. ಮೂರನೆಯ ಬೌಲ್ ಏನು ಮಾಡಿದ್ದೀನಿ, ನಾನಿಲ್ಲಿ ಸಾಸಿವೆಯ ಹಿಂಡಿಯ ಪೌಡ್ರನ್ನು ತೊಗೊಂಡಿದ್ದೀನಿ. ಇದು ಮಾರ್ಕೆಟಲ್ಲಿ ಸಿಗುವಂಥ ಸಾಸಿವೆ ಹಿಂಡಿ. ನಿಮ್ಮ ಹತ್ರ ಇಲ್ಲ ಅಂತಂದರೆ ಮನೆಯಲ್ಲಿರುವಂಥ ಸಾಸಿವೆ ಕಾಳಿನ ಹಿಂಡಿಯನ್ನು ಕೂಡ ತೊಗೊಳ್ಬೋದು. ನೆಕ್ಸ್ಟ್ ಬೌಲ್ ನಾನಿಲ್ಲಿ ಈರುಳ್ಳಿ ಸಿಪ್ಪೆಯ ಒಣಗಿರುವಂಥ ಪೌಡ್ರನ್ನು ತೊಗೊಳ್ತಾ ಇದ್ದೀನಿ. ಅದೇ ಒಂದು ಬೌಲ್ನಲ್ಲಿ ಸ್ವಲ್ಪ ಕಡಿಮೆ, ತುಂಬ ತುಂಬಿರುವಂಥ ಬೌಲಲ್ಲ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಎಪ್ಸಮ್ ಸಾಲ್ಟನ್ನು ತೊಗೊಳ್ತಾ ಇದ್ದೀನಿ. ಇವೆಲ್ಲ ಇಂಗ್ರೀಡಿಯೆಂಟ್ಸಲ್ಲಿ, ಈ ಒಂದು ಇಂಗ್ರೀಡಿಯೆಂಟ್ಸ್ನಲ್ಲಿ ಯಾವ ಯಾವ ಒಂದು ಕಂಟೆಂಟ್ ಇದೆ ಅಂತ ನಾನು ಹಿಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾನೆ ಬಂದಿದ್ದೀನಿ. ನಿಮ್ಗೆ ಏನಾದರೂ ಕ್ವೆರೀಸ್ ಇದೆ ಖಂಡಿತ ಕಮೆಂಟ್ಸ್ನಲ್ಲಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಅದೇ ಒಂದು ಮೆಜರ್ಮೆಂಟ್ ಕಪ್ನಿಂದ ನಾನು ಸೀವೀಡ್ ಗ್ರ್ಯಾನ್ಯುವಲ್ಸನ್ನು ತೊಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಅರ್ಧ ಕಪ್ನಷ್ಟು, ಅರ್ಧ ಬೌಲ್ನಷ್ಟು ಫ್ರೆಶ್ ಟೀ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಯಾಕೆ ಅರ್ಧ ಬೌಲ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಂತ ಮುಂದೆ ತಿಳಿಸ್ತೀನಿ. ನೋಡಿ, ಅದೇ ಒಂದು ಬೌಲ್ ತುಂಬ ನಾನಿಲ್ಲಿ ನೀಮ್ ಕೇಕ್ ಪೌಡ್ರ್, ಬೇವಿನ ಹಿಂಡಿಯನ್ನು ತಗೊಳ್ತಾ ಇದ್ದೀನಿ. ಇದೊಂದು ಫರ್ಟಿಲೈಸರ್ ಜೊತೆಗೆ ಒಂದು ಒಳ್ಳೆಯ ಫಂಗಿಸೈಡ್, ಒಂದು ಒಳ್ಳೆಯ ಪೆಸ್ಟಿಸೈಡ್ ಥರ ಕೆಲಸ ಮಾಡುತ್ತೆ. ಬೇರುಗಳಿಗೆ ಇದನ್ನು ಹಾಕೋದ್ರಿಂದ ಬೇರುಗಳಿಗೆ ಫಂಗಸ್ ಬರಲ್ಲ, ನಿಮೆಟಾಡ್ಸ್ ಅಂತ ಒಂದು ಫಂಗಸ್ ಬರುತ್ತೆ, ಅದರಿಂದ ಅದು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ನೋಡಿ, ಇದಿಷ್ಟು ವಸ್ತುಗಳನ್ನು ಚೆನ್ನಾಗಿ ನೀವು ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಯಾವುದಾದ್ರೂ ಡಬ್ಬದಲ್ಲಿ ಹಾಕಿ ಚೆನ್ನಾಗಿ ಶೇಕ್ ಮಾಡಿದ್ರು ಕೂಡ ಇದು ಮಿಕ್ಸ್ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಏರ್ ಟೈಟ್ ಬಾಕ್ಸಲ್ಲಿ, ಅದರಲ್ಲಿ ಯಾವುದೇ ರೀತಿ ಗಾಳಿ ಆಡದೇ ಇರುವಂಥ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ನೀವು ಆರಾಮಾಗಿ ಇದನ್ನು ಗಿಡಗಳಿಗೆ ಮೇಲಿನ ಮೇಲೆ ಫೀಡ್ ಮಾಡ್ಬೋದು. ತಿರ್ಗಾ ಮುರ್ಗಾ ಇದನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನುವಂಥ ಟೆನ್ಷನ್ ಕೂಡ ಇಲ್ಲ. ಆದರೆ ಸಾಧ್ಯವಾದಷ್ಟು ಏರ್ ಟೈಟ್ ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ಇದರಲ್ಲಿ ಗಾಳಿ ಹೋದರೆ ಈ ಒಂದು ಫರ್ಟಿಲೈಸರ್ ಕೆಲವೊಮ್ಮೆ ಮಾಯ್ಶ್ಚರ್ ಹೋಗೋದ್ರಿಂದ ಬೇಗ ಹಾಳಾಗಿ ಕೂಡ ಹೋಗ್ಬೋದು. ಹಾಗಾಗಿ ಚೆನ್ನಾಗಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಒಂದು ಮಾತ್ರ ನಾವಿಲ್ಲಿ ಕಾಳಜಿ ವಹಿಸಬೇಕಾಗಿರೋದು. ಯಾಕಂತಂದರೆ ಇದರಲ್ಲಿ ಬನಾನಾ ಪೀಲ್ ಪೌಡ್ರ್ ಇದೆ, ಆನಿಯನ್ ಪೀಲ್ ಪೌಡ್ರ್ ಇದೆ. ಇದರಿಂದ ಕೆಲವೊಮ್ಮೆ ಮಾಯಿಶ್ಚರ್ ಹೋಗೋದ್ರಿಂದ ಅದು ಹಸಿ ಆಗುತ್ತೆ. ಇದರಿಂದ ಈ ಮಾಡಿರುವಂಥ ರೋಸ್ ಮಿಕ್ಸ್ ಏನಾಗ್ಬೋದು, ಬೇಗ ಹಾಳಾಗ್ಬೋದು. ಇದೊಂದು ಕೆಲಸ ನೀವು ಚೆನ್ನಾಗಿ ಮಾಡಬೇಕು. ನೋಡಿ, ಈ ರೀತಿ ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಂಡು ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆರಾಮಾಗಿ 6 ತಿಂಗಳವರೆಗೆ ನೀವು ಇದನ್ನು ಗಿಡಗಳಲ್ಲಿ ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದು ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು. ಇದನ್ನು ನೀವು ಕೇವಲ 1 ಚಮಚ ಪ್ರತಿ 15 ದಿನಕ್ಕೊಮ್ಮೆ ಗಿಡಗಳಲ್ಲಿ ಫೀಡ್ ಮಾಡೋದ್ರಿಂದ ಗಿಡಗಳ ಗ್ರೋತ್ ಚೆನ್ನಾಗಾಗುತ್ತೆ. ಎಪ್ಸಮ್ ಸಾಲ್ಟ್ ಹಾಕಿರೋದ್ರಿಂದ ಗಿಡಗಳಲ್ಲಿ ಹಸಿರು ಚೆನ್ನಾಗಿರುತ್ತೆ. ಟೀ ಪೌಡ್ರ್ ನಾನು ಯಾಕೆ ಸ್ವಲ್ಪ ಪ್ರಮಾಣದಲ್ಲಿ ಟೀ ಪೌಡ್ರ್ ತೊಗೊಂಡಿದ್ದೀನಿ ಅಂತಂದರೆ, ನಾವು ಮೇಲಿನ ಮೇಲೆ ಟೀ ಲಿಕ್ವಿಡ್ ಫಾರ್ಮ್ನಲ್ಲಿ ಕೊಡ್ತಾ ಇರ್ತೀವಿ, ಕೆಲವೊಮ್ಮೆ ಡ್ರೈ ಫಾರ್ಮ್ನಲ್ಲೂ ಕೊಡ್ತಾ ಇರ್ತೀವಿ, ಯಾವುದಾದ್ರೂ ಒಂದು ವಸ್ತುವಿನಲ್ಲಿ ಆ್ಯಡ್ ಮಾಡಿ ಹಾಕ್ತಾನೆ ಇರ್ತೀವಿ. ಸೊ ಹಾಗಾಗಿ ಇಲ್ಲಿ ಟೀ ಪೌಡ್ರನ್ನು ನಾನು ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಮೇಲಿನ ಮೇಲೆ ಟೀ ಪೌಡ್ರನ್ನು ಹಾಕೋದಕ್ಕೆ ಸಮಯ ಇಲ್ಲ ಅಂತಂದರೆ ನೀವು ಒಂದು ಬೌಲ್ನಷ್ಟು ಎಲ್ಲ ಏನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಿ ಅದೇ ಒಂದು ಅಳತೆಯಲ್ಲೂ ಕೂಡ ನೀವು ಟೀ ಪೌಡ್ರನ್ನು ಹಾಕ್ಕೊಳ್ಬೋದು. ಈ ರೀತಿ ಪ್ರತಿಯೊಂದು ಗಿಡದಲ್ಲೂ ಕೇವಲ ನೀವು ಒಂದೊಂದು ಚಮಚ ಹಾಕಿ ನೋಡಿ, ನಿಮಗೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಾನು ಇದನ್ನು ತುಂಬ ದಿನಗಳಿಂದ ಯೂಸ್ ಮಾಡ್ತಾ ಬರ್ತಾ ಇದ್ದೀನಿ, ನನಗೆ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಅಷ್ಟೇ ಅಲ್ಲ, ಈ ಒಂದು ರೋಸ್ ಮಿಕ್ಸನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ನಿಮ್ಮ ಹತ್ರ ದೇಸಿ ವೆರೈಟಿಯ ಗುಲಾಬಿ ಗಿಡಗಳಿದ್ರೆ ತುಂಬ ಚೆನ್ನಾಗಿ ಅದರಲ್ಲಿ ಫ್ರೆಗ್ರೆನ್ಸ್ ಕೂಡ ಬರುತ್ತೆ. ಇದರಲ್ಲಿ ನಾವು ಯಾವುದೇ ರೀತಿ ಕೆಮಿಕಲ್ ಬೇಸ್ ವಸ್ತುಗಳನ್ನು ಹಾಕಿಲ್ಲ, ಎಲ್ಲ ಆರ್ಗ್ಯಾನಿಕ್ ವಸ್ತುಗಳೇ ಇರೋದ್ರಿಂದ ಇದರಿಂದ ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇಲ್ಲ, ಗಿಡಗಳಿಗೆ ಯಾವುದೇ ರೀತಿ ತೊಂದರೆ ಕೂಡ ಆಗಲ್ಲ. ಇದನ್ನು ತುಂಬ ದಿನಗಳಿವರೆಗೆ ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಈ ಒಂದು ರೋಸ್ ಮಿಕ್ಸ್ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ, ಇದು ನನ್ನ ಗ್ಯಾರಂಟಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ರೋಸ್ ಮಿಕ್ಸನ್ನು ಗಿಡಗಳಲ್ಲಿ ನಾವು ಫೀಡ್ ಮಾಡ್ಬೋದು, ಯಾವ ರೀತಿ ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ಡೀಟೇಲಾಗಿ ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.